ವಿಠ್ಠಲ ಕಂಡ ಈ ದೃಶ್ಯ ಬಯಲು ಮಾಡಿತು ಅಷ್ಟ ರಹಸ್ಯ. ನೋಡಿ, ವಿಠ್ಠಲಗೌಡರು ಬಂದು ಮಾತನಾಡಿದ್ಯಲ್ಲ, ವಿಚಾರಣೆಯನ್ನು ಎದುರಿಸಿದ ನಂತರ ಮಹಾಜರ್ಗೆ ಹೋಗಿ ಬಂದ ನಂತರ ಕುಳಿತು ಮಾತನಾಡಿದ್ಯಲ್ಲ, ಅದು 8 ರಹಸ್ಯಗಳನ್ನ ಬಯಲು ಮಾಡಿದೆ ಅಂತ ಹೇಳಿದೆ. ನೋಡಿ, ಮತ್ತು ಕೆಲವೆಲ್ಲ ಚರ್ಚೆ ಆರಂಭ ಮಾಡಿದ್ದಾರೆ. ನಾನು ಆರಂಭದಲ್ಲೇ ಹೇಳ್ಬಿಡ್ತೀನಿ ನಿಮಗೆ, ಒಂದು ಕ್ಲಾರಿಟಿಯನ್ನು ಇಟ್ಕೊಳ್ಳಿ. ಅರೆ, ಈ ರೀತಿ ವಿಚಾರಣೆಯನ್ನು ಎದುರಿಸಿ ಬಂದು ಹೊರಗಡೆ ಮಾತನಾಡ್ಬೋದಾ ಅನ್ನುವಂಥ ಪ್ರಶ್ನೆಯನ್ನೆಲ್ಲ ಎತ್ತಿದಾರಲ್ಲ. ಅವರು ಉದಯ್ ಜೈನ್ ಸಹ ಇದೇ SIT ಮುಂದೆ ಹೋಗಿ ವಿಚಾರಣೆಯನ್ನು ಎದುರಿಸಿ ಹೊರಗೆ ಬಂದು ಮಾತನಾಡಿದರಲ್ಲ, ಆಗ ಯಾಕೆ ಈ ಪ್ರಶ್ನೆಯನ್ನು ಎತ್ತಲಿಲ್ಲ? ಸಹಜವಾದ ಪ್ರಶ್ನೆ ಅಲ್ವಾ ಇದು? ಒಂದು ವೇಳೆ ವಿಠ್ಠಲ್ ಗೌಡರು ಮಾಡಿರೋ ತಪ್ಪಾದರೆ ಉದಯ್ ಜೈನ್ ಅವರು ಮಾಡಿರೋ ತಪ್ಪೇ, ಇಲ್ಲ ವಿಠ್ಠಲ್ ಗೌಡರು ಮಾಡಿರೋ ಸರಿ ಅನ್ನೋದಾದರೆ ಉದಯ್ ಜೈನ್ ಮಾಡಿರೋ ಸರಿ. ಅವರಿಗೊಂದು ನ್ಯಾಯ, ಇವರಿಗೊಂದು ನ್ಯಾಯ, ಅವರಿಗೊಂದು ಕಾನೂನು, ಇವರಿಗೊಂದು ಕಾನೂನು ಈ ದೇಶದಲ್ಲಿಲ್ಲ. ಅವತ್ತೇನೂ ಮಾತನಾಡದೆ ಅವರು ಕೊಟ್ಟ ಹೇಳಿಕೆಯನ್ನು ಅಯ್ಯೋ ಪಾಪ ಅಂತ ಹೇಳಿ ಅವ್ರ ಬಗ್ಗೆ ಅನುಕಂಪ ಮೂಡುವ ಹಾಗೆ ಕೂತ್ಕೊಂಡು ಮಾತನಾಡಿದ್ರಲ್ಲ, ಆವಾಗಲೂ ಕೂಡ ಇವತ್ತು ತೆಗೆದುಕೊಂಡಂಥ ಸ್ಟ್ಯಾಂಡನ್ನು ಅವತ್ತು ತೆಗೆದುಕೊಂಡಿದ್ದಿದ್ರೆ ಇವತ್ತಿನ ಮಾತಿಗೆ ತೂಕ ಇರ್ತಾ ಇತ್ತು, ಬೆಲೆ ಇರ್ತಾ ಇತ್ತು, ವ್ಯಾಲ್ಯೂ ಇರ್ತಾ ಇತ್ತು. ಆದರೆ ಅದನ್ನು ಕಳೆದುಕೊಂಡಿದ್ದಾರೆ. ಈಗ ಪ್ರಶ್ನೆ ಮಾಡಲಿಕ್ಕೆ ಒಂದು ನೈತಿಕತೆ ಅಂತ ಇರಬೇಕು, ಮೊರಾಲಿಟಿ ಇರಬೇಕು, ಮಾರಲ್ ಗ್ರೌಂಡ್ಸ್ ಮೇಲೆ ಪ್ರಶ್ನೆ ಮಾಡಬೇಕು. ಯಾವುದನ್ನು ನೀವು ಪ್ರಶ್ನೆ ಮಾಡ್ತಿದ್ದೀರೋ ಅದನ್ನೇ 3-4 ದಿನದ ಹಿಂದೆ ಸಮರ್ಥನೆ ಮಾಡಿಕೊಂಡಿರುವಾಗ ಈಗ ಯಾವ ಮಾರಲ್ ಗ್ರೌಂಡ್ಸ್ ಮೇಲೆ ನೀವು ಪ್ರಶ್ನೆಯನ್ನು ಮಾಡ್ತೀರಿ ಅನ್ನೋದು ಸಹಜವಾದ ಪ್ರಶ್ನೆ. ಇರಲಿ, ಅದೊಂದು ಕಡೆ ಇರಲಿ. ಈಗ ವಿಠ್ಠಲಗೌಡರು ಕಂಡಂಥ ದೃಶ್ಯ ಹಾಗೂ ಬಂದು ಕೊಟ್ಟಂಥ ಹೇಳಿಕೆ 8 ರಹಸ್ಯಗಳನ್ನ ಬಯಲು ಮಾಡಿದೆ ಅಂತ ಹೇಳಿದೆ. ಯಾವುದು ಆ 8 ರಹಸ್ಯಗಳು? ಈಗ ಬಹಳ ಪ್ರಶ್ನೆಗಳು ನಮ್ಮ ಮುಂದೆ ಇತ್ತಲ್ಲ, ಜನರನ್ನ ಕಾಡ್ತಾ ಇತ್ತಲ್ಲ, ನೀವು ಬಹಳಷ್ಟು ಜನ ಕೇಳ್ತಾ ಇದ್ರಿ ಕೂಡ. ಅದಕ್ಕೆ ಉತ್ತರವನ್ನು ನೀಡುವಂತಹ ಆ ಹೇಳಿಕೆಯ ಕೆಲವು ವಿಚಾರಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ. ಬಹುಶಃ ನೀವೆಲ್ಲ ಗಮನಿಸಿರ್ಬೋದು, ಆದರೆ ಕೆಲವು ಸೂಕ್ಷ್ಮತೆಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ನಂಬರ್ 1, ಬಂಗ್ಲೆ ಗುಡ್ಡ ಒಂದೇ ಅಲ್ಲ, ಇನ್ನು ಹಲವು ಸ್ಥಳಗಳಲ್ಲಿ ಹಣಗಳನ್ನ ಹೂತು ಹಾಕಿರೋದು ಗೊತ್ತಿದೆ ಅಂತ ಹೇಳಿದ್ದಾರೆ ವಿಠ್ಠಲ್ ಗೌಡರು. ಚಿನ್ನಯ್ಯ ಹೇಳಿರುವಂಥದ್ದು, ಮತ್ತೆ ಅವ್ರು ಹೇಳ್ತಾರೆ ಬರೀ ಚಿನ್ನಯ್ಯ ಒಬ್ಬನೇ ಅಲ್ಲ, ನಿಮಗೆ ವಿತ್ ನೇಮ್ಸ್ ಹೇಳ್ತೀನಿ ನಾನು, ಯಾರೆಲ್ಲ ಹೂತಾಕ್ತಿದ್ರು ಅಂತಲೇ ಸ್ವತಃ ವಿಠ್ಠಲ್ ಗೌಡರು ಹೇಳಿರುವಂಥದ್ದು. ಮಾರ, ತೇನಾಸಿ, ರಂಗ, ಸುಬ್ರಹ್ಮಣ್ಯ ಇವೆಲ್ಲ ಚಿನ್ನಯ್ಯನ ಜೊತೆ 50 ರೂಪಾಯಿಗೆ ಹೆಣ ಹೂತಾಕ್ತಿದ್ರಂತೆ. ವಿಠ್ಠಲ್ ಗೌಡರು ಹೇಳೋ ಪ್ರಕಾರ ಮಾಹಿತಿ ಕಚೇರಿಯಿಂದ ಅವರಿಗೆ ದುಡ್ಡು ಕೊಡ್ತಾ ಇದ್ರಂತೆ. ಮತ್ತು ಯಾವ ಗ್ರಾಮ ಪಂಚಾಯತ್ ಅವರು ಇರ್ತಿರಲಿಲ್ಲಂತೆ, ಪೊಲೀಸರು ಎಲ್ಲೋ ಒಂದ್ಸತಿ ಬರ್ತಿದ್ರು, ಇನ್ನೊಂದ್ಸತಿ ಬರ್ತಿರಲಿಲ್ಲ, ಕೆಲವೊಮ್ಮೆ ಬರ್ತಿದ್ರು, ಕೆಲವೊಮ್ಮೆ ಬರ್ತಿರಲಿಲ್ಲ ಅಂತ ಹೇಳ್ತಾರೆ. ಇರಲಿ, ಬಂಗ್ಲೆ ಗುಡ್ಡ ಒಂದೇ ಅಲ್ಲ, ಇನ್ನೂ ಹಲವು ಸ್ಥಳಗಳಲ್ಲಿ ಹೆಣವನ್ನು ಹೂತು ಹಾಕಿದ್ದೇವೆ.
ಅಂತ ಅವರೆಲ್ಲ ಹೇಳ್ಕೊಂಡಿರುವಂಥದ್ದು ವಿಠಲ್ ಗೌಡ್ರಿಗೆ ಮಾಹಿತಿ ಇದೆಯಂತೆ. ಹಾಗಾದರೆ ಯಾವ್ಯಾವ ಸ್ಥಳಗಳದು? ಬಂಗ್ಲೆ ಗುಡ್ಡ ಅಲ್ಲದೆ ಇನ್ನೂ ಎಲ್ಲೆಲ್ಲೆಲ್ಲೆಲ್ಲ ಹೂತಾಕಿದ್ದಾರೆ ಪ್ರಶ್ನೆ ಇದೆಯಲ್ವಾ? ಅವ್ರು ಹೇಳಿದಾರಂತೆ, SIT ಮುಂದೆಯೇ ವಿಠಲ್ ಗೌಡ್ರು ಹೇಳಿದಾರಂತೆ, ನಾನು ಬೇಕಾದರೆ ಕರೆದುಕೊಂಡು ಹೋಗಿ ತೋರಿಸ್ತೀನಿ. ಮೊನ್ನೆ ಮಹಾಜರಿಗೆ ಹೋದಾಗ ಸಾಕಷ್ಟು ಅವಶೇಷಗಳೆಲ್ಲ, ಅಸ್ಥಿಪಂಜರದ ಅವಶೇಷಗಳೆಲ್ಲ ಸಿಕ್ತು ಅಂತ ಆಯ್ತಲ್ಲ, ಅದಾದ ನಂತರ ಈಗ ಈ ಸ್ಟ್ಯಾಂಡ್ ತೆಗೆದುಕೊಂಡಿರುವಂಥದ್ದು. ಆದರೆ ಅವರು ಈಗ ಆ ಸ್ಥಳಗಳ ಹೆಸರನ್ನ ನೇರವಾಗಿ ಹೇಳಿಲ್ಲ, ಯಾಕಂದರೆ ತನಿಖೆಯ ಹಾದಿಗೆ ಅದು ಅಡ್ಡಿ ಉಂಟು ಮಾಡ್ಬೋದು, ಹೊರಗಡೆ ಅದನ್ನು ಹೇಳದ್ದೇ ಆದರೆ ತನಿಖೆಯ ಮೇಲೆ ಅಡ್ಡ ಪರಿಣಾಮ ಬೀರ್ಬೋದು ಅನ್ನೋ ಕಾರಣಕ್ಕಾಗಿ ನೇರವಾಗಿ ಅವರು ಹೊರಗಡೆ ಬಾಯ್ಬಿಟ್ಟಿಲ್ಲ. SIT ಅಧಿಕಾರಿಗಳಿಗೆ ಆ ಸ್ಥಳವನ್ನೇ ತೋರಿಸ್ಲಿಕ್ಕೂ ನಾನು ರೆಡಿ, ನಾನು ಬೇಕಾದರೆ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ವಿಠಲ್ ಗೌಡ್ರು ಹೇಳ್ತಾರೆ, 2023ರಲ್ಲಿ ಈಗ ಒಂದು ನರೇಷನ್ ಬಿಲ್ಡ್ ಆಗಿತ್ತು. ಏನಂತ? ಅರೆ ವಿಠಲ್ ಗೌಡ್ರು, ಮಟ್ಟಣ್ಣವರು, ತಿಮರೋಡಿ ಇವರೆಲ್ಲ ಹೋಗಿ, ಈಗ ಸೌಜನ್ಯ ಪರ ಹೋರಾಟಗಾರರು ಯಾರೆಲ್ಲ ಇದಾರಲ್ಲ, ಆ ಸೌಜನ್ಯ ಪರ ಹೋರಾಟಗಾರರೇ ಹೋಗಿ ಚಿನ್ನಯ್ಯನ ಸೃಷ್ಟಿ ಮಾಡಿ ತಂದದ್ದು. ಹುಡ್ಕೊಂಡು ಹೋಗಿದ್ರು, ತಮಿಳುನಾಡಿಗೆ ಹೋಗಿದ್ರು, ಕೇರಳಕ್ಕೆ ಹೋಗಿದ್ರು, ಅಲ್ಲೋಗಿದ್ರು, ಇಲ್ಲೋಗಿದ್ರು, ಎಲ್ಲ ಇತ್ತಲ್ಲ. ಸೊ ಆ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. ಇವ್ರು ಹೋಗಿ ಕರ್ಕೊಂಡು ಬಂದಿದ್ದೋ ಅಥವಾ ನಿಜಕ್ಕೂ ಏನಾಗಿತ್ತು? ನೋಡಿ, ಇಲ್ಲಿದೆ ಉತ್ತರ. 2023ರಲ್ಲಿದ್ದು, ಅಂದರೆ 2 ವರ್ಷದ ಹಿಂದೆ, ಒಂದು ರಾತ್ರಿ ಸುಮಾರು 9, 9:30 ಸುಮಾರಿಗೆ ಅಂತ ಅವ್ರು ಹೇಳ್ತಾರೆ. ಚಿನ್ನಯ್ಯ ಸ್ವತಃ ಇದ್ದಕ್ಕಿದ್ದ ಹಾಗೆ ಒಂದು ರಾತ್ರಿ 9, 9:30 ಸುಮಾರಿಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿಬಿಟ್ಟು, ನಾನು ಚಿನ್ನಯ್ಯ, ವಿಠಲಣ್ಣ, ನಾನು ಚಿನ್ನಯ್ಯ ಅಂತ ಆತ ಹೇಳ್ತಾನೆ. ಇವರಿಗೆ 2014ರಲ್ಲಿ ಹೋದವನು ಎಲ್ಲಿ ನೆನಪಿರುತ್ತೆ, ಯಾವ ಚಿನ್ನಯ್ಯ, ಯಾರು ಅಂತ ಕೇಳ್ತಾರೆ. ನಾನು ಅಲ್ಲಿ ಧರ್ಮಸ್ಥಳದಲ್ಲಿ ನೇತ್ರಾವತಿಯಲ್ಲಿ ಕೆಲಸ ಮಾಡ್ತಿದ್ನಲ್ಲ ಅಂತ ಹೇಳ್ತಾರಂತೆ. ಆವಾಗ ಅವರಿಗೊಂದು ಫ್ಲಾಶ್ ಆಗುತ್ತೆ. ಯಾಕಂದರೆ ಅಲ್ಲಿ ಈ ರೀತಿ ಕೆಲಸ ಮಾಡ್ತಿದ್ದವರು ಅದೆಲ್ಲ ಹೆಸರು ಹೇಳಿದ್ದಾರೆ, ಯಾರ್ಯಾರು ಏನನ್ನು ಎಷ್ಟು ದುಡ್ಡಿಗೆ ಅನ್ನೋದೆಲ್ಲ, ಅದೆಲ್ಲ ನಾನು ಬರ್ತೀನಿ, ಇರಲಿ. ಅವ್ರ ಮಾತುಕತೆ ಏನು ನಡೀತು ಅದು ಅವ್ರು ಹೇಳಿರೋ ಪ್ರಕಾರ. ಮತ್ತು ಚಿನ್ನಯ್ಯನೇ ಹೇಳ್ತಾನಂತೆ, ನೀವು ಅಲ್ಲಿ ಬಹಳ ದೊಡ್ಡ ಹೋರಾಟ ಮಾಡ್ತಿದ್ದೀರಿ, ನಾನು ವಿಡಿಯೋ ಎಲ್ಲ ನೋಡ್ತಿದ್ದೇನೆ, ನಾನೇ ಎಷ್ಟೋ ಹೆಣ್ಣು ಮಕ್ಕಳ ಹೆಣವನ್ನು ಹೂತು ಹಾಕಿದ್ದೇನೆ, ಎಷ್ಟೋ ಹೆಣಗಳನ್ನ ಸಹ ಹೂತು ಹಾಕಿದ್ದೇನೆ, ನಿಮಗೂ ಸಹ ಗೊತ್ತಿದೆ, ನೀವು ಸಹ ನೋಡಿದ್ದೀರಿ ಅಲ್ವಾ ಅಂತ ಆತ ಹೇಳ್ತಾನೆ. ಅವರು ಚಿನ್ನಯ್ಯನ ಮಾತು ಕೇಳಿದ ನಂತರ ಇವರಿಗೆ ಹೌದಲ್ಲ ನಾನು ನೋಡಿದ್ದೀನಲ್ಲ ಅಂತ ಅನ್ಸುತ್ತಂತೆ, ರಸ್ತೆಯ ಪಕ್ಕದಲ್ಲಿ ನೇತ್ರಾವತಿ ಸ್ನಾನಘಟ್ಟದಲ್ಲ ಅಂತ ವಿಠಲ್ ಗೌಡ್ರು ಹೇಳ್ತಾರೆ. ಮತ್ತೆ ಚಿನ್ನಯ್ಯ ಹೇಳ್ತಾನೆ, ನಾನು ಬೇಕಾದರೆ ಇದೆಲ್ಲ ಬಂದು ಹೇಳ್ತೀನಿ, ಎಲ್ಲಿ ಬೇಕಾದರೂ ಸರಿ ಬಂದು ಹೇಳ್ತೀನಿ, ನಂಗೆ ರಕ್ಷಣೆ ಕೊಡಬೇಕು, ತನಿಖೆಗೆ ಏನು ಬೇಕು ನಾನು ಸಹಕಾರ ಕೊಡ್ತೀನಿ ಅಂತ ಸ್ವತಃ ಚಿನ್ನಯ್ಯ ಹೇಳ್ದ ಅನ್ನೋಂಥದ್ದು. ಹಾಗಾದರೆ ಬಾ ಮರೆಯ, ಅದೇನು ಕೋರ್ಟಿಗೆ ಹೋಗಿ ಹೇಳಬೇಕಾಗತ್ತೆ, ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕಾಗತ್ತೆ ಅಂತ ವಿಠಲ್ ಗೌಡ್ರು ಹೇಳಿದ್ರಂತೆ.
ನೋಡಿ, ಇಲ್ಲಿಯವರೆಗೂ ಇದ್ದದ್ದೇನು ಎಲ್ಲರ ತಲೆಯಲ್ಲೂ ಚಿಹ್ನೆಯನ್ನು ಇವರೇ ಸೃಷ್ಟಿ ಮಾಡಿ ಕರೆತಂದದ್ದು ಅಂತ ಅದಕ್ಕೆ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಆಯಿತಾ? ನೋಡಿ, ಅವರು ಮತ್ತೆ ಒಪ್ಕೊಂಡಿದ್ದಾರೆ, ವೆರಿ ಇಂಪಾರ್ಟೆಂಟ್ ಇದು ಕೂಡ, ನಾವೇ ತಲೆಬುರುಡೆಯನ್ನು ತೆಗೆದು ತಂದದ್ದು ಅಂತ ಒಪ್ಕೊಂಡ್ಬಿಟ್ಟಿದ್ದಾರೆ. ಸ್ವತಃ ವಿಠ್ಠಲಗೌಡರು ಹೇಳಿದ್ದಾರೆ. ಯಾಕಂದರೆ ಅವ್ರು ಹೇಳ್ತಾರೆ, ಆ ತಲೆಬುರುಡೆ ಎಲ್ಲಿಂದ ತಂದ್ವಿ ಅನ್ನುವಂಥ ಸ್ಥಳವನ್ನು ತೋರಿಸ್ಲಿಕ್ಕೆ ಹೋದಾಗ ಅಲ್ಲೇ ಅಕ್ಕಪಕ್ಕದಲ್ಲಿ ಹಲವು ಅಸ್ಥಿ ಪಂಜರಗಳು, ತಲೆಬುರುಡೆಗಳು, ಮಗುವಿನ ತಲೆಬುರುಡೆ ಎಲುಬು ಕೂಡ ಕಾಣಿಸ್ತು ಅನ್ನೋದನ್ನು ಹೇಳ್ತಾರಲ್ಲ. ಅಲ್ಲಿಗೆ ಅವ್ರು ಯಾವ ಲೆವೆಲ್ಲಿಗೆ, ಯಾವ ಸ್ಟ್ಯಾಂಡಿಂಗ್ ಬಂದು ನಿಂತಿದ್ದಾರೆ ಅಂದರೆ, ನ್ಯಾಯ ಸಿಗಬೇಕು, ಸತ್ಯ ಗೊತ್ತಾಗಬೇಕು, ಅದಕ್ಕೋಸ್ಕರ ನಾವು ಶಿಕ್ಷೆಯನ್ನು ಎದುರಿಸಲಿಕ್ಕೂ ರೆಡಿ ಅನ್ನೋ ಹಂತಕ್ಕೆ ಬಂದು ನಿಂತಿದ್ದಾರೆ ಅನ್ನೋದು ಅವರ ಮಾತಿನಿಂದ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂದರೆ ಅವ್ರು ಹೇಳಿರುವಂಥ ಮಾತುಗಳಾಗಿದೆ. ಅವ್ರು ಹೇಳ್ತಾರೆ, ಸತ್ಯದ ಹುಡುಕಾಟದಲ್ಲಿ ಸತ್ಯಕ್ಕಾಗಿ ನಮ್ಮಿಂದ ಕಾನೂನಿನ ಅರಿವಿಲ್ಲದೆ ತಪ್ಪಾಗಿದ್ರೆ ಶಿಕ್ಷೆ ಆಗಲಿ ಅಂತ ಹೇಳ್ತಾರೆ. ನೀವು ಯೋಚನೆ ಮಾಡಿ, ಅಲ್ಲಿಗೆ ಅವರು ಎಲ್ಲದಕ್ಕೂ ಸಿದ್ಧರಾಗಿ ನಿಂತಿದ್ದಾರೆ ಅಂತ ಹೇಳಿ. ಮತ್ತು ಬಹಳ ಇಂಪಾರ್ಟೆಂಟು, ಇವರೆಲ್ಲ ಹೆಣ ಹೂಳುವ ಸಂದರ್ಭಗಳಲ್ಲಿ ಎಂದೂ ಸಹ ಪಂಚಾಯಿತಿಯವರು ಬರ್ತಾ ಇರಲಿಲ್ಲ, ಕೆಲವೊಮ್ಮೆ ಪೊಲೀಸರು ಬರ್ತಾಯಿದ್ರು, ಕೆಲವೊಮ್ಮೆ ಪೊಲೀಸ್ನವ್ರು ಬರ್ತಾ ಇರಲಿಲ್ಲ ಅನ್ನುವಂಥ ಮಾಹಿತಿ ಇದೆಯಲ್ಲ. ಮತ್ತು ಸಹಿ ಕೂಡ ಒಂದೊಂದು ಕಡೆ ಒಂದೊಂದು ರೀತಿ ಅನ್ನೋದಿದೆಯಲ್ಲ, ಅದು ಯಾಕೆ ಆ ರೀತಿ ಆಯಿತು, ಹಾಗಾಗಲಿ ಕಾರಣ ಯಾರು, ಅದರ ಹಿನ್ನೆಲೆಯಲ್ಲಿ ಇರೋರು ಯಾರು, ಈ ಎಲ್ಲ ಪ್ರಶ್ನೆಗಳಿದೆಯಲ್ಲ. ಮಾಹಿತಿ ಕಚೇರಿಯಲ್ಲೇ ಇವರಿಗೆ 50 ರೂಪಾಯಿ ಕೊಟ್ಟು ಹೆಣವನ್ನು ಹೂಳಿಸ್ತಾ ಇದ್ರು ಅನ್ನೋದೇ ಆದರೆ, ಈಗ ವಿಠ್ಠಲಗೌಡರು ಹೇಳುವ ಪ್ರಕಾರ ಅದರದ್ದು ದಾಖಲೆಗಳಾದರೂ ಅವ್ರು ಇಟ್ಕೊಂಡಿರ್ಬೇಕಲ್ಲ. ಸೊ ಆ ಎಲ್ಲ ಪ್ರಶ್ನೆಗಳನ್ನ ಇದು ಹುಟ್ಟಾಕಿದೆ ಅಂತ. ಮತ್ತೆ ಹೇಳ್ತಾರೆ, ವಿಠ್ಠಲಗೌಡ ಅವರೇ ಸ್ವತಃ ಹೇಳಿರುವಂಥದ್ದು, ಈ ಹೆಣ ಹೂಳ್ತಾ ಇದ್ರು ಅಂತ ಹೇಳಿದ್ನಲ್ಲ ನಾನು, ಆ ತೇನಾಸಿ, ರಂಗ, ಮಾರ, ಸುಬ್ರಹ್ಮಣ್ಯ, ಈ ಚಿನ್ನ ಇವರೆಲ್ಲ, ಇವರಿಗೂ ಪಂಚಾಯಿತಿಗೂ ಯಾವುದೇ ಸಂಬಂಧವೇ ಇಲ್ಲಂತೆ. ಈಗ ಪಂಚಾಯಿತಿಯವರು ಅಸಹಜ ಸಾವಾದ ಹೆಣಗಳನ್ನ ಉಳಿಸಬೇಕು ಅನ್ನೋದಾದರೆ ಪಂಚಾಯಿತಿಗೂ ಇವರಿಗೂ ಯಾವುದೇ ಸಂಬಂಧ ಇಲ್ಲ, there is nowhere connection ಅಂತ ಹೇಳ್ತಾರೆ. ಹಾಗಾದರೆ ಇದು ಹ್ಯಾಕ್ ಸಾಧ್ಯ? ನೀವು ಕಾನೂನಿನ ಚೌಕಟ್ಟಿನಲ್ಲಿ ನೋಡೋದಾದರೆ, ಸಂವಿಧಾನದ ಚೌಕಟ್ಟಿನಲ್ಲಿ ನೋಡೋದಾದರೆ ಇದು ಹ್ಯಾಕ್ ಸಾಧ್ಯ? ಈ ಪ್ರಶ್ನೆಗಳನ್ನ ಕೂಡ ಇದು ಹುಟ್ಟು ಹಾಕಿದೆ ಅನ್ನುವಂಥದ್ದು. ಅದರ ಜೊತೆಗೆ ನೋಡಿ, ಈಗ ಭಾಳಷ್ಟು ಜನ SITಯನ್ನು ಆರಂಭದಲ್ಲೇ ಸ್ವಾಗತ ಮಾಡಿದ್ರಲ್ಲ, ಅವರಿಗೆಲ್ಲ ಈಗ SIT ಬೇಡ ಎನ್ನಿಸತೊಡಗಿದೆ. ನೋಡಿ, ಇದು ಕೂಡ ಈಗ ಹೊರಗೆ ಬರ್ತಾ ಇರುವಂಥದ್ದು. ಯಾಕೆ? ಎಲ್ಲಿಯವರೆಗೂ ತಾವಂದುಕೊಂಡ ಹಾಗೆ ಎಲ್ಲವೂ ಆಗ್ತಾ ಇತ್ತೋ, ತಮಗೆ ಬೇಕಾದ ಹಾಗೆ ಎಲ್ಲವೂ ಆಗ್ತಾ ಇತ್ತು, ಅಲ್ಲಿಯವರೆಗೂ SIT good. ಯಾವಾಗ ಇಲ್ಲ, ಅಲ್ಲೇನೋ ಅಸ್ಥಿ ಕಾಣಿಸ್ತು, ಅಸ್ಥಿ ಪಂಜರ ಕಾಣಿಸ್ತು, ಅದು ವಿಠ್ಠಲ್ ಗೌಡ್ರು ಬಂದು ಹೇಳಿದ ಕೂಡಲೇ ಇವರಿಗೆ SIT ಸರಿ ಇಲ್ಲ, SIT ಹಾದಿ ತಪ್ತಾ ಇದೆ, NIA ತನಿಖೆ ಆಗಲಿ, ಮತ್ತೆ ಧ್ವನಿ ಎದ್ದಿದೆ.
ನೋಡಿ, NIA ಇದು ಹೇಗೆ ಬರ್ಲಿಕ್ಕೆ ಸಾಧ್ಯ? NIA ಆ್ಯಕ್ಟ್ನ ಕನಿಷ್ಠ ನಾಲೆಜ್ ಇದ್ದರೆ ಈ ಕೇಸ್ಗೆ NIA ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾನು ಅದ್ರ ಬಗ್ಗೆ ಒಂದು ಪ್ರತ್ಯೇಕವಾದ ಸ್ಟೋರಿ ಮಾಡಿದ್ದೀನಿ, ಬೇಕಾದರೆ ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೋಡಿ. NIA act ಏನು ಹೇಳುತ್ತೆ ಪ್ರತಿಯೊಂದನ್ನು ವಿವರಿಸಿ, ಯಾವ ಕಾರಣಕ್ಕಾಗಿ ಈ ಪ್ರಕರಣಕ್ಕೆ NIA entry ಕೊಡಲಿಕ್ಕೆ ಆಗೋದಿಲ್ಲ, ಆ ಡೀಟೇಲ್ಸ್ ಅದರಲ್ಲಿದೆ. ಮತ್ತು ನೋಡಿ, ಇನ್ನು ಮುಂದೆ ಈ ಪ್ರಕರಣ ತೆಗೆದುಕೊಳ್ಳುವಂತಹ ತಿರುವಿದೆಯಲ್ಲ, ಭಾಳ ಮುಖ್ಯ. ಹಾಗೂ ಸತ್ಯ ಹೊರಗೆ ಬರಬೇಕು, ನ್ಯಾಯ ಹೊರಗೆ ಬರಬೇಕು, ನ್ಯಾಯ ಸಿಗಬೇಕು ಅನ್ನುವಂಥದ್ದು ಏನಿದೆಯಲ್ಲ ಬೇಡಿಕೆ, ಬಹುಶಃ ಆ ದಿಕ್ಕಿನಲ್ಲಿ ಒಂದಷ್ಟು ಆಶಾಭಾವನೆಯನ್ನು ಮೂಡಿಸಬಹುದು ಅನ್ನುವಂಥದ್ದು ನಮ್ಮ ನಿರೀಕ್ಷೆ. ಸಿಗಬೇಕಲ್ವ? ಈ ಎಲ್ಲ ಹಿನ್ನೆಲೆಯಲ್ಲೂ ಕೂಡ ಸತ್ಯ ಏನು ಅನ್ನೋದು ಗೊತ್ತಾಗಬೇಕಲ್ವ? ನ್ಯಾಯ ಸಿಗಬೇಕಲ್ವ? ಸೌಜನ್ಯ ನ್ಯಾಯ ಸಿಗಬೇಕಲ್ವ? ಎಷ್ಟೋ ಜನ ಹೇಳ ಹೆಸರಿಲ್ಲದ ಹಾಗೆ ಸತ್ತೋಗ್ಬಿಟ್ಟಿದಾರಲ್ಲ, ಕೊಲೆ ಆಗಿದ್ದಾರಲ್ಲ, ಅಟ್ಲೀಸ್ಟ್ ಯಾರು ಆರೋಪಿ ಯಾರು ಸತ್ಯ ಗೊತ್ತಾಗಬೇಕಲ್ವ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.